ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಏನಂತ ಅಂದ್ರೆ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ 25th April ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಜಸ್ಟ್ ಫಾರ್ 300 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ ನೀವು ಯಾವ ಒಂದು ಕ್ವೆಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟು ಕ್ವೆಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಜಾಬ್, ರಿಲೇಶನ್ಶಿಪ್, ಮ್ಯಾರೇಜ್ ಅಥವಾ ಕರಿಯರ್ ಅಂಡ್ ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಅಂಡ್ ಜಾಬ್ ರಿಲೇಟೆಡ್ ಆಗಿರ್ಬೋದು ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಥವಾ ನಿಮ್ಮ ಎಕ್ಸ್ ಪರ್ಸನ್, ಎಲ್ಲ ರೀತಿಯ ನಿಮಗೆ ಗೈಡೆನ್ಸ್ ಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಅಸ್ ಅಂತ ಹೇಳ್ಬೋದು. ಸೊ ಜಸ್ಟ್ ಫಾರ್ 300 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಅನ್ಲಿಮಿಟೆಡ್ ಕ್ವಶನ್ಸ್ನ ಇಟ್ಟಿದ್ದೀವಿ. ನೀವು ಎಷ್ಟಾದ್ರೂ ಕ್ವಶನ್ಸ್ನ ಕೇಳ್ಬೋದು. ಸೊ ಇಷ್ಟೇ ಮಾತಾಡಬೇಕು, ಇಷ್ಟೇ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ಲಿಮಿಟೇಷನ್ಸ್ ಇರೋದಿಲ್ಲ. ಸೊ ಇದೊಂದು ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ಅಂತ ನಾನು ಹೇಳ್ತೀನಿ. ಸೊ 25th April ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ನಿಮ್ಮ ಎಲ್ಲರಿಗೂ 300 ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ. ಸೊ ನೀವು ಆಫ್ಟರ್ 25th April ನೀವು ಕಾಲ್ ಮಾಡ್ತೀರಾ ಅಂತ ಅಂದ್ರೆ, ಸೊ 300 ರುಪೀಸ್ ಪ್ಯಾಕೇಜಸ್ ಏನಿದೆ ಅದು ಆಫರ್ ಎಂಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ No-Contact Situation ಅಲ್ಲಿ ಇದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ, ತುಂಬಾನೇ ನಿಮ್ಮ ವ್ಯಕ್ತಿ ಆಲ್ರೆಡಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ನಿಮ್ ಜೊತೆಗೆ ತುಂಬಾ ದಿನಗಳಾಗಿದೆ, ತುಂಬಾ ತಿಂಗಳುಗಳಾಗಿದೆ ನಿಮ್ ಜೊತೆಗೆ ಮಾತಾಡಿ ಅಂತ ಅಂದ್ರೆ, ಈ ಒಂದು ವಿಡಿಯೋ No-Contact Situation ಅಲ್ಲಿ ಇರೋ ಎಲ್ಲರಿಗೂ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಯಾವಾಗ ಮಾತಾಡ್ತಾರೆ ಅಂಡ್ ಇವರು ಮನ್ಸ್ನಲ್ಲಿ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ನಿಮ್ ಜೊತೆಗೆ ಇವಾಗ ಏನ್ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಈ ಒಂದು ಸಮಯದಲ್ಲಿ ಈ ಒಂದು ವ್ಯಕ್ತಿ ಯಾವ ರೀತಿಯಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡಬಹುದು ಅನ್ನೋ ಒಂದು ರೀಡಿಂಗ್ ನ ತಗೊಂಡ್ ಬಂದಿದ್ದೀನಿ. ಸೊ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರಿ, ಸೊ No-Contact Situation video ಮಾಡಿ ಅಂತ. So finally this video is out ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ No-Contact Situation ಅಲ್ಲಿ ಯಾರೆಲ್ಲ ಇದ್ದಾರೆ, ಆ ಒಂದು ವ್ಯಕ್ತಿಗಳು ನಿಮ್ಮ ಬಗ್ಗೆ ಏನೆಲ್ಲ ಯೋಚನೆ ಮಾಡ್ತಾರೆ, ಏನೆಲ್ಲ ಥಿಂಕ್ ಮಾಡ್ತಿರಬಹುದು ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card ಬಂದು ಟೆನ್ ಆಫ್ ಸಾರ್ಡ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಟೆನ್ ಆಫ್ ಸಾರ್ಡ್ಸ್ ಇದೆ and we have Death card, Six of Cups, Eight of Pentacles, Ten of Cups and we have Tower ಮತ್ತೆ ವರ್ಲ್ಡ್ ಕಾರ್ಡ್ ಇದೆ. ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಸೊ ಏನ್ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ನಿಮ್ಮನ್ನ ಏನ್ ಬ್ಲಾಕ್ ಮಾಡಿದ್ದಾರೆ, ಈ ಒಂದು ಸಮಯದಲ್ಲಿ ನಿಮ್ಮ ವ್ಯಕ್ತಿ ಏನ್ ನಿಮ್ಮ ಬಗ್ಗೆ ಏನೆಲ್ಲ ಯೋಚನೆ ಮಾಡ್ತಿದ್ದಾರೆ ಅಂತ ಅಂದ್ರೆ, ಸೊ ಡೆಫಿನೆಟ್ಲಿ ಈ ಒಂದು ಕನೆಕ್ಷನ್ ನ ಹೇಗ್ ಸರಿಪಡಿಸ್ಕೊಳ್ಳೋದು, ಹೇಗೆ ಒಂದು ವ್ಯಕ್ತಿ ಜೊತೆಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡೋದು, ಹೇಗೆ ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡೋದು ಅಂತ ಈ ಒಂದು ವ್ಯಕ್ತಿ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ಇರುವಂತಹ ಎಲ್ಲಾ ಪ್ರಾಬ್ಲಮ್ಸ್ ಗಳಾಗಿರ್ಬೋದು ಅಥವಾ ನಿಮ್ಮಿಬ್ರ ಮಧ್ಯೆ ಏನೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ, ಜಗಳ ಆಗ್ತಾ ಇದೆ, ಸೊ ಮಾತುಗಳೆಲ್ಲ ಏನೇ ಅತಿರೇಕಕ್ಕೆ ಹೋಗ್ತಾ ಇದೆ, ಅದನ್ನೆಲ್ಲ ಹೇಗೆ ಸರಿಪಡಿಸ್ಕೊಳ್ಳೋದು, ಹೇಗೆ ಈ ಒಂದು ಕನೆಕ್ಷನ್ ನ ಸ್ಟ್ರಾಂಗ್ ಮಾಡಿ ಮೊದ್ಲಿನ ತರ ನಾವಿಬ್ರು ಹೇಗೆ ಒಟ್ಟಿಗೆ ಬಾಳೋದು ಅನ್ನೋದು ಈ ಒಂದು ವ್ಯಕ್ತಿ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತೀನಿ. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಕಳ್ಕೊಳಕ್ ಇಂಟ್ರೆಸ್ಟ್ ಇಲ್ಲ. ಸೊ ಯಾಕಂತಂದ್ರೆ ತುಂಬಾ ವರ್ಷಗಳಿಂದ ಈ ಒಂದು ವ್ಯಕ್ತಿ ಮೋರ್ ದೆನ್ 7 ಇಯರ್ಸ್, 8 ಇಯರ್ಸ್ ಇಂದ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇದ್ದಾರೆ ಅಂಡ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಸಂಬಂಧದಲ್ಲಿದ್ದಾರೆ. ಸೊ ಇವಾಗ ಅಷ್ಟು ವರ್ಷದ ಪ್ರೀತಿನ ಈ ಒಂದು ವ್ಯಕ್ತಿ ಉಳಿಸ್ಕೊಳಕ್ಕೆ ನೋಡ್ತಿದ್ದಾರೆ. ಸೊ ಯಾವ್ದೇ ರೀತಿ ದುಡ್ಕದ್ ಬೇಡ, ಈ ಒಂದು ವ್ಯಕ್ತಿ ಜೊತೆಗೆ ಎಲ್ಲಾನು ಮಾತಾಡಿ ಸರಿಪಡಿಸ್ಕೊಳ್ಳೋಣ ಅಂತ ಹೇಳಿ ಈ ಒಂದು ವ್ಯಕ್ತಿ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಗೊತ್ತಿಲ್ಲ ಹೇಗೆ ಇದನ್ನೆಲ್ಲ ಸರಿಪಡಿಸ್ಕೊಳ್ಳೋದು, ಹೇಗ್ ಮಾತಾಡೋದು. ಇವಾಗ ಮತ್ತೆ ನಿಮ್ ಜೊತೆಗೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲಿ ಮತ್ತೆ ಜಗಳ ಆಗತ್ತೆ, ಎಲ್ಲಿ ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗತ್ತೆ ಅಂತ ಹೇಳಿ ಈ ಒಂದು ವ್ಯಕ್ತಿ ಸ್ಲೋ ಆಗಿ ಸ್ಟೆಪ್ ತಗೊಳ್ಳೋಣ. ಸೊ ಆತರ ಬೀಳೋದ್ ಬೇಡ, ಸೊ ಸುಮ್ನೆ ಕ್ಲಾಶಸ್ ಆಗಿ ಜಗಳ ಆಗಿ ಸಪ್ರೇಷನ್ ಆಗೋದು ಬೇಡ ಅಂತ ಹೇಳಿ ಈ ಒಂದು ವ್ಯಕ್ತಿ ಸ್ವಲ್ಪ ತಾಳ್ಮೆಯಿಂದ, ಪೇಷನ್ಸ್ ಇಂದ ಯೋಚನೆ ಮಾಡ್ತಿದ್ದಾರೆ. ಸೊ ನಮ್ಮಿಬ್ರ ಮಧ್ಯೆ ಮತ್ತೆ ಎಲ್ಲಿ ಜಗಳ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ವ್ಯಕ್ತಿ ಸ್ವಲ್ಪ ಸ್ಲೋ ಆಗಿ ನಿಮ್ಮ ಜೊತೆಗೆ ಮಾತಾಡೋಂತ ಪ್ರಯತ್ನಗಳನ್ನ ಪಡ್ತಾರೆ ಅಂತ ಹೇಳ್ತೀನಿ. ಸೊ ಇವಾಗ ಈ ಒಂದು ವ್ಯಕ್ತಿಯ ಏಮ್ ಏನಂತ ಅಂದ್ರೆ, ಸೊ ನಿಮ್ಮನ್ನ ಕಳ್ಕೊಳಕ್ ಇಂಟ್ರೆಸ್ಟ್ ಇಲ್ಲ, ಇಷ್ಟ ಇಲ್ಲ. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಗಾಢವಾಗಿ ಇಷ್ಟಪಡ್ತಾರೆ. ಸೊ ಎಲ್ಲಿ ಪ್ರೀತಿ ಇರುತ್ತೆ, ಎಲ್ಲಿ ಲೈಕ್ ಏನೋ ನಿಜವಾದ ಪ್ರೀತಿ ಇರುತ್ತೆ, ಅಲ್ಲಿ ಆನೆಸ್ಟಿ ಇರುತ್ತೆ, ಅಲ್ಲಿ ಲಾಯಲ್ಟಿ ಇರುತ್ತೆ. ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಏನೋ ಮಾತಾಡದೆ ಅಥವಾ ನಿಮ್ಮಿಂದ ಏನೋ ಅವರು ಚೀಟಿಂಗ್ ಮಾಡ್ತಿದ್ದಾರೆ, ಮೋಸ ಮಾಡ್ತಿದ್ದಾರೆ ಅಂತ ಏನು ಇಂಟೆನ್ಷನ್ಸ್ ನನಗೆ ಕಾಣಿಸ್ತಾ ಇಲ್ಲ. Because ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡಿಲ್ಲ ಅಂತ ಅಂದ್ರು, ನಿಮ್ಮನ್ನ ಬ್ಲಾಕ್ ಮಾಡಿದ್ರು ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾನೇ ಪಾಸಿಟಿವ್ ಆಗಿದ್ದಾರೆ. Because 10 of cups ಇರೋದ್ರಿಂದ ಸೊ ತುಂಬಾನೇ ಪಾಸಿಟಿವ್ ಆಗಿದ್ದಾರೆ. ಅವರ ಫ್ಯಾಮಿಲಿಯಲ್ಲಿ ಆಲ್ರೆಡಿ ನಿಮ್ಮನ್ನ ಅಕ್ಸೆಪ್ಟ್ ಮಾಡಿದ್ದಾರೆ, ನನ್ನ ಫ್ಯಾಮಿಲಿಯಲ್ಲಿ ಇವ್ರು ಒಬ್ರು ಅಂತ. ಸೊ ಈ ತರ ಎಲ್ಲ ಅವ್ರು ಯೋಚನೆ ಮಾಡ್ತಿದ್ದಾರೆ ಅಂತ ಅಂದ್ರೆ this person is someone was always wants to be with you. So ನಿಮ್ಮ ಜೊತೆಗೆ ಮಾತಾಡಬೇಕು, ನಿಮ್ಮ ಜೊತೆಗೆ ಹರಟೆ ಹೊಡಿಬೇಕು, ಮೊದ್ಲಿನ ತರ ನಿಮಗೆ ಕಾಲು ಎಳಿಬೇಕು, ನಿಮಗೆ ರೇಗಿಸ್ಬೇಕು, ಇದೆಲ್ಲ ಒಂದು ವ್ಯಕ್ತಿಯ ಯೋಚನೆಗಳಲ್ಲಿ ಇದೆ. ಸೊ I think ನಿಮ್ಮಿಬ್ರ ಮಧ್ಯ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಬಟ್ ಬೇರೆಯವರ ವಿಚಾರಕ್ಕೆ ನೀವಿಬ್ರು ಮೂರನೇ ವ್ಯಕ್ತಿಗಳ ಮಾತುಗಳಿಗೆಲ್ಲ ಸೊ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಸ್ವಲ್ಪ ನಿಮಗೂ ಕೋಪ ಜಾಸ್ತಿ ಇದೆ, ನಿಮ್ಮ ಪಾರ್ಟ್ನರ್ಗೂ ಕೋಪ ಜಾಸ್ತಿ ಇರೋದ್ರಿಂದ ಇಲ್ಲಿ ತುಂಬಾನೇ ಈಗೋ ಇದೆ, ಆಟಿಟ್ಯೂಡ್ ಇದೆ, ನಿಮ್ಮಿಬ್ರಿಗೂ ಸೇಮ್ ಈಗೋ ಇದೆ, ಸೇಮ್ ಆಟಿಟ್ಯೂಡ್ ಇದೆ. ಸೊ ಹಾಗಾಗಿ ಈ ಒಂದು ಕನೆಕ್ಷನ್ ಅಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಗಳಿದ್ರೂ ಕೂಡ ಸೊ ಒಬ್ರಿಗೊಬ್ರು ಇವಾಗ ಮನ್ಸ್ನಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಇದೆ, ಯೋಚನೆಗಳು ಮಾಡ್ತಿದ್ದಾರೆ ನಿಮ್ಮ partner. In the same way ನೀವು ಕೂಡ ಅವ್ರ ಬಗ್ಗೆ ಯೋಚನೆ ಮಾಡ್ತೀರಾ, ಥಿಂಕ್ ಮಾಡ್ತೀರಾ. ಸೊ ಏನ್ ಮಾಡ್ಕೊಂಡಿರ್ಬೋದು ನನ್ನ ಪಾರ್ಟ್ನರ್, ಅವ್ರು ಹೇಗಿದ್ದಾರೆ, ಸೊ ಇಷ್ಟು ದಿನಗಳ ಕಾಲ ನಾವಿಬ್ರು ಮಾತಾಡಿಲ್ಲ, ಭೇಟಿ ಮಾಡಿಲ್ಲ, ಅವ್ರ ತಲೆನಲ್ಲಿ ಏನ್ ಓಡ್ತಿರ್ಬೋದು. ಸೊ ನೀವ್ ಯಾವ ತರ ಈ ರೀತಿ ಯೋಚನೆ ಮಾಡ್ತಾ ಇದ್ದೀರಾ, ಅದೇ ರೀತಿ ನಿಮ್ಮ ಪಾರ್ಟ್ನರು ಅದೇ ರೀತಿ ಯೋಚನೆ ಮಾಡ್ತಿದ್ದಾರೆ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ನನ್ ಮೇಲೆ ಕೋಪ ಇದೆಯಾ, ಬೇಜಾರಿದ್ಯಾ, ಇನ್ನೂ ಅವ್ರಿಗೆ ನನ್ ಮೇಲೆ ಮನಸ್ತಾಪಗಳು ಹಾಗೆ ಇದೆಯಾ, ಸೊ ಕ್ಲಿಯರ್ ಆಗಿದ್ಯಾ, ಅಥವಾ ನನ್ನ ಪಾರ್ಟ್ನರ್ ಸಮಾಧಾನವಾಗಿದ್ದಾರೆ, ಇವಾಗ ಮಾತಾಡ್ಬೋದಾ, ಈ ತರದೆಲ್ಲ ಅವ್ರು ಯೋಚನೆ ಮಾಡ್ತಿದ್ದಾರೆ. So definitely this person is try to communicate with you within 1 week ಇಂದ 1 ಮಂತ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿ ಪ್ರಿಪೇರ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. Because 8 of Pentacles ಇದೆ. ಸೊ 8 ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಜೊತೆಗೆ ಹೇಗೆ ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡೋದು, ಹೇಗೆ ಮಾತುಕತೆ ಶುರು ಮಾಡೋದು, ಸೊ ಇವಾಗ ಈ ಒಂದು ವ್ಯಕ್ತಿ ಜೊತೆಗೆ ನಾನು ಮಾತಾಡಿ ಸರಿಪಡಿಸ್ಕೊಳ್ಳೋದಕ್ಕೆ ಯಾವ ರೀತಿನಲ್ಲಿ ನಾನು ಮಾತಾಡಿದ್ರೆ ನನ್ನ ಪಾರ್ಟ್ನರ್ ಸಮಾಧಾನವಾಗಿ ಕೇಳಿಸ್ಕೊಳ್ತಾರೆ. ಸೊ ಇದೆಲ್ಲ ಅವರು ದಾರಿ ಹುಡುಕ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಸೊ ತುಂಬಾ ದಿನಗಳಾದ್ಮೇಲೆ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. ತುಂಬಾ ತಿಂಗಳುಗಳಾಗೋಗಿತ್ತು ನೀವಿಬ್ರು ಇಷ್ಟು ಮಟ್ಟಿಗೆಲ್ಲ ಜಗಳ ಆಗಿ ಬ್ಲಾಕ್ ಮಾಡೋ ಲೆವೆಲ್ಗೆಲ್ಲ ನೀವಿಬ್ರು ಜಗಳ ಆಡಲ್ಲ. ಬಟ್ ನೀವು ಜಗಳ ಆಡಿದೀರಾ ಅಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಹರ್ಟ್ ಆಗ್ತಾ ಇದೆ, ಪೇನ್ ಆಗ್ತಾ ಇದೆ. ಸೊ ನಿಮಗೆ ಎಷ್ಟು ಬೇಜಾರಿದೆಯೋ ಅದೇ ರೀತಿ ಈ ಒಂದು ವ್ಯಕ್ತಿಗೂ ಬೇಜಾರ್ ಆಗಿದೆ. ಸೊ ಈ ಒಂದು ವ್ಯಕ್ತಿ ಅದನ್ನೆಲ್ಲ ಸರಿಪಡಿಸ್ಕೊಳ್ಳೋದು ಹೇಗೆ ಅಂತ ದಾರಿ ಹುಡುಕ್ತಾ ಇದ್ದಾರೆ, ನೋಡ್ತಿದ್ದಾರೆ. ಸೊ ಯಾವ ಯಾವ ಚಾನ್ಸಸ್ ಇರುತ್ತೋ ಅದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ಹುಡುಕಿ ನಿಮ್ಮ ಜೊತೆಗೆ ಬಂದು ಮಾತಾಡ್ತಾರೆ. 1 ವೀಕ್ ಇಂದ 1 ಮಂತ್ ಎನರ್ಜೀಸ್ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ, ಮಾತಾಡ್ತಾರೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಸೊ ತುಂಬಾನೇ ಮಿಸ್ಸಿಂಗ್ ಎನರ್ಜೀಸ್ ಇದೆ. ಸೊ ಈ ಒಂದು ವ್ಯಕ್ತಿ ಈ ಒಂದು ಕ್ಷಣದಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಿಮ್ಮನ್ನ ಹಗ್ ಮಾಡ್ಬೇಕು, ನಿಮ್ ಬಗ್ಗೆ ತುಂಬಾನೇ ಒಂದು ವ್ಯಕ್ತಿಗೆ ಆಸೆ ಅಂತೂ ಇದೆ ನಿಮ್ಮ ಜೊತೆಗೆ ಮತ್ತೆ ರಿಕನೆಕ್ಟ್ ಆಗಿ ಎಲ್ಲ ಸರಿಪಡಿಸ್ಕೊಂಡು ಆದಷ್ಟು ಬೇಗ ನಮ್ದೇ ಆದಂತ ಒಂದು ಫ್ಯಾಮಿಲಿ ಮಾಡ್ಕೊಳ್ಬೇಕು, ಮದ್ವೆ ಮಾಡ್ಕೊಳ್ಬೇಕು. ಯಾಕಂತಂದ್ರೆ 10 ಆಫ್ ಕಪ್ಸ್ ಅಂದ್ರೆ family card. So family marriage energies ಇರುತ್ತೆ. ಸೊ ಈ ಒಂದು ವ್ಯಕ್ತಿ ಅವ್ರ ಲೈಫ್ ಕಂಪ್ಲೀಟ್ ಆಗೋದೇ ನೀವು ಅವ್ರ ಲೈಫಲ್ಲಿ ಇದ್ರೆ ಮಾತ್ರ. ಸೊ ಈ ರೀತಿನಲ್ಲಿ ಒಂದು ವ್ಯಕ್ತಿ ಪ್ಯೂರ್ ಆಗಿದ್ದಾರೆ ನಿಮ್ಮ ಕನೆಕ್ಷನ್ ಅಲ್ಲಿ, ಯಾವ್ದೇ ರೀತಿ ಸೊ ಇವ್ರು ಬೇರೆಯವ್ರ ಜೊತೆಗೆ ಮಾತಾಡ್ತಿದ್ದಾರೆ, ಫ್ಲಾಟ್ ಮಾಡ್ತಿದ್ದಾರೆ, ಆ ಥರ ಎನರ್ಜೀಸ್ ಏನೂ ಇಲ್ಲ. ಬಟ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಈಗೋ ಇದೆ, ಸ್ವಲ್ಪ ಕೋಪ ಇದೆ, ನಿಮ್ಮ ಮೇಲೆ ಬೇಜಾರಿದೆ ಅಂತ ಹೇಳ್ಬೋದು. ಬಟ್ ಡಸಂಟ್ ಮೀನ್ ಅಷ್ಟೆಲ್ಲ ಎಮೋಷನ್ಸ್ ಇದ್ರೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಮಾತಾಡ್ತಾರೆ ಅಂತ ಹೇಳ್ಬೋದು. ಸೊ ನೀವೇನಾದ್ರೂ ಕಾಂಟ್ಯಾಕ್ಟ್ ಮಾಡಬೇಕು, ಮಾತಾಡಬೇಕು, ಸೊ ನಾ ಮಾತಾಡಿದ್ರೆ ನನ್ನ ಪಾರ್ಟ್ನರ್ ಮಾತಾಡ್ತಾರ ಅಂತ ನಿಮಗೇನಾದ್ರೂ ಡೌಟ್ಸ್ ಇತ್ತು ಅಂದ್ರೆ ಡೆಫಿನೆಟ್ಲಿ ಡೌಟ್ಸ್ ಇಟ್ಕೊಳ್ದೆ ಈ ಒಂದು ವ್ಯಕ್ತಿ ಹತ್ರ ನೀವು ಪಾಸಿಟಿವ್ ಆಗಿ ಸ್ವಲ್ಪ ತಾಳ್ಮೆಯಿಂದ ಕಾನ್ವರ್ಸೇಷನ್ ನೀವು ಸ್ಟಾರ್ಟ್ ಮಾಡ್ಬೋದಾ ಅಂದ್ರೆ ಡೆಫಿನೆಟ್ಲಿ ಕಾನ್ವರ್ಸೇಷನ್ ನ ಸ್ಟಾರ್ಟ್ ಮಾಡ್ಬೋದು. ಮಾತಾಡೋಕೆ ಟ್ರೈ ಮಾಡಿ. ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದಾರೆ ಎಲ್ಲಾ ಕಡೆನೂ ಅಂತಂದ್ರೆ ಸ್ವಲ್ಪ ದಿನ ವೆಯ್ಟ್ ಮಾಡಿ ಅವ್ರಾಗ ಅವರೇ ಮಾಡ್ತಾರೆ. ಇಲ್ಲ ಅವ್ರು ನಮ್ಮನ್ನ ಬ್ಲಾಕ್ ಮಾಡಿಲ್ಲ, ಜಸ್ಟ್ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದಾರೆ ಅಂತಂದ್ರೆ ನೀವಾಗ ನೀವೇ ಈ ಒಂದು ವ್ಯಕ್ತಿ ಹತ್ರ ಮಾತಾಡಿ ಬಗೆಹರಿಸ್ಕೊಳ್ಳಿ. ಈ ಒಂದು ವ್ಯಕ್ತಿನ ಯೋಚನೆ ಮಾಡ್ತಿದ್ದಾರೆ, ಇವಾಗ ಮಾತಾಡಬಹುದು ನನ್ನ ಪಾರ್ಟ್ನರ್ ಹತ್ರ ಅಂತ. ಸೊ ಅವರೇ ಹತ್ರ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ then you can think okay, so ನಾನು ಮಾತಾಡಿದ್ರೆ ಸರಿ ಆಗತ್ತಾ ಅಂತ ನಿಮ್ಗೆ ಏನಾದ್ರು ಥಾಟ್ಸ್ ಬಂತು ಅಂದ್ರೆ ಡೆಫಿನೆಟ್ಲಿ ನೀವು ಆಕ್ಷನ್ ಕೂಡ ತಗೊಳ್ಬೋದು. ಸೊ ಅದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಸೊ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡಕ್ಕೆ ಟ್ರೈ ಮಾಡಿ. ಅದರ್ವೈಸ್ ಇಲ್ಲ ಅವ್ರಾಗ ಅವರೇ ಬರ್ಲಿ, ನಾವ್ಯಾಕೆ ಕಾಲ್ ಮಾಡ್ಬೇಕು, ಯಾವಾಗ್ಲೂ ನಾವೇ ಮೇಲ್ ಬಿದ್ದು ಹೋಗ್ಬೇಕಾ ಅಂತ ನಿಮ್ಗೆ ಏನಾದ್ರು ಸ್ವಲ್ಪ ಈಗೋ ಅದೇ ಮತ್ತೆ ಇದೆ ಅಂತ ಅಂದ್ರೆ ಓಕೆ ವೆಯ್ಟ್ ಮಾಡಿ, definitely let that person only come ಅಂತನೂ ಹೇಳ್ಬೋದು.
ಐದರ್ ನಂಗಿಲ್ಲ ಬೇಡ, ನನಗೆ ಮೈಂಡ್ ತುಂಬಾ ಡಿಸ್ಟರ್ಬ್ ಆಗ್ತಿದೆ, ನಾನು ಇವಾಗ ಮಾತಾಡ್ಬೋದಾ ಅಂದ್ರೆ ಡೆಫಿನೆಟ್ಲಿ ಮಾತಾಡೋಕ್ಕೂ ದಾರಿ ಇದೆ. ಇಲ್ಲ ಸೈಲೆಂಟ್ ಆಗಿ ಇದ್ದು ಬಿಡೋಣ, ಅವ್ರಾಗೋರು ಯಾವಾಗ ಬೇಕಾದ್ರೂ ಬರ್ಲಿ ಅಂತ ನಿಮ್ಗೆ ಏನಾದ್ರೂ ಪಾಸಿಟಿವ್ ಆಗಿ ಮತ್ತೆ ಅವ್ರ ಕಾಂಟ್ಯಾಕ್ಟ್ಗೋಸ್ಕರ ನೀವು ವೆಯ್ಟ್ ಮಾಡ್ತಾರೆ ಅಂದ್ರೆ that is also fine. But definitely ನಿಮ್ಮಿಬ್ರ ಮಧ್ಯೆ ಇರುವಂತಹ ಎಲ್ಲ ಕಾರ್ಮಿಕ್ ಸೈಕಲ್ ಆಗಿರ್ಬೋದು, ನೆಗೆಟಿವಿಟಿ ಆಗಿರ್ಬೋದು, ಅದೆಲ್ಲ ಎಂಡ್ ಆಗ್ತಾ ಇದೆ because death card ಇದೆ. ಸೊ ಡೆತ್ ಕಾರ್ಡ್ ಇರೋದ್ರಿಂದ ನಿಮ್ಮ ಲೈಫಲ್ಲಿ ಇರುವಂತಹ ಎಲ್ಲ ನೆಗೆಟಿವಿಟೀಸ್, ಬ್ಲಾಕೇಜಸ್ ಅಥವಾ ಏನೆಲ್ಲ ನೆಗೆಟಿವಿಟಿ ಇದ್ದು ನಿಮ್ಮಿಬ್ರ ಮಧ್ಯೆ ಏನೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ ಅದೆಲ್ಲ ಫೇಸಸ್ ಎಂಡ್ ಆಗಿ ಮುಂದೆ ಬರುವಂತಹ ದಿನಗಳಲ್ಲಿ ಸೊ ಅದೆಲ್ಲ ಒಂದು ಪಾಸಿಟಿವ್ ಟೇಕ್ ಓವರ್ ಆಗತ್ತೆ ಅಂತ ಹೇಳ್ಬೋದು. Because world ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟ ಪಡೋದ್ರಿಂದ, ಪ್ರೀತಿ ಮಾಡೋದ್ರಿಂದ ನಿಮ್ಮಿಬ್ರ ಮಧ್ಯೆ ಎಷ್ಟೇ ಕ್ಲಾಶಸ್ ಇದ್ರು ಈ ಒಂದು ವ್ಯಕ್ತಿ ಅದನ್ನ ಸರಿಪಡಿಸ್ಕೊಳಕ್ಕೆ ನೋಡ್ತಾರೆ. Because ನೀವು ಅಷ್ಟೇ ಪ್ರೀತಿ ಕೊಟ್ಟಿದ್ದೀರಾ ನಿಮ್ಮ ಪಾರ್ಟ್ನರ್ಗೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಳ್ಕೊಳಕ್ಕಂತೂ ಇಷ್ಟ ಇಲ್ಲ. ಸೊ ಏನೇ ಆದ್ರೂ ಕೂಡ ಈ ಒಂದು ಕನೆಕ್ಷನ್ ಉಳಿಸ್ಕೊಂಡು ಇವ್ರ ಜೊತೆನೇ ಜೀವನ ಮಾಡೋಣ ಅನ್ನೋ ಒಂದು ಲೆವೆಲ್ಗೆ ಯೋಚನೆ ಮಾಡ್ತಿದ್ದಾರೆ. So this person likes you very much. And ಇವತ್ತು ಅವ್ರು ನಿಮ್ಮನ್ನ ಅಷ್ಟೆಲ್ಲ ನಿಮ್ಮಿಬ್ರ ಮಧ್ಯೆ ಜಗಳ ಆಗಿದೆ, ಗಲಾಟೆ ಆಗಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿದೆ ಅಂಡ್ ಅಷ್ಟೆಲ್ಲ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿರ್ಬೋದು ಒಬ್ರಿಗೊಬ್ರು. ಸೊ ಇಷ್ಟೆಲ್ಲ ನೀವು ಮಾಡಿದ್ರು ಕೂಡ still this person is not giving up on your connection ಅಂತ ಅಂದ್ರೆ that shows ಈ ಒಂದು ವ್ಯಕ್ತಿ ಎಷ್ಟು ಪ್ರೀತಿ ಮಾಡ್ತಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಅಷ್ಟೆಲ್ಲ ಪ್ರೀತಿ ಮಾಡ್ತಿದ್ದಾರೆ ಅಂದ್ರೆ ನೀವು ಕೂಡ ಆ ಒಂದು ವ್ಯಕ್ತಿಗೆ ಅಷ್ಟೇ ಪ್ರೀತಿ ಕೊಟ್ಟಿರ್ತೀರಾ. ಸೊ ಇದೆಲ್ಲಾನು ನೋಡಿದಾಗ this person feel very happy about you. So ಏನೇ ಆದ್ರೂ ನನ್ನ ವ್ಯಕ್ತಿ ನನಗೋಸ್ಕರ ಕಾಯ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಈ ಒಂದು ವ್ಯಕ್ತಿಗೆ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಕೆಲವೊಂದ್ಸತಿ ನಿಮ್ಮನ್ನ ಬೇಕು ಅಂತಾನೂ ಆಟ ಆಡಿಸ್ತಾರೆ. ಸೊ ಇದೆಲ್ಲ ಎನರ್ಜೀಸ್ ಇರೋದ್ರಿಂದ so definitely I feel you are made for each other. ಯಾಕಂದ್ರೆ ಇಬ್ರು ಒಂದೇ ಕ್ಯಾರೆಕ್ಟರ್ ಇದ್ದೀರಾ, ಒಂದೇ ಬಿಹೇವಿಯರ್ ಇದೆ. ಸೊ ಹಾಗಿರುವಾಗ ಡೆಫಿನೆಟ್ಲಿ ತುಂಬಾನೇ ಸ್ಟ್ರಾಂಗ್ ಕನೆಕ್ಷನ್ ಇದೆ, ಸ್ಟ್ರಾಂಗ್ ಬಾಂಡಿಂಗ್ ಇದೆ ನಿಮ್ಮಿಬ್ರ ಮಧ್ಯ. ಸೊ ಎಷ್ಟೇ ಜಗಳ ಆಗಿರ್ಲಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿರ್ಲಿ, ನಿಮ್ಮಿಬ್ರ ಮಧ್ಯ ಅಷ್ಟು ಬೇಗ ಅದೆಲ್ಲ ಹೀಲ್ ಆಗಿ ಒಬ್ರಿಗೊಬ್ರು ಮಾತಾಡ್ತೀರಾ ಅಂತ ಅಂದ್ರೆ that shows how your love is ಅಂತ. ಸೊ ತುಂಬಾನೇ ಸ್ಟ್ರಾಂಗ್ ಬಾಂಡಿಂಗ್ ಇದೆ. ಸೊ ಇಷ್ಟೆಲ್ಲ ಸ್ಟ್ರಾಂಗ್ ಬಾಂಡಿಂಗ್ ಇದ್ರೂ ಕೂಡ ಸೊ ಒಂದು ಹೇಳ್ತಾರಲ್ಲ, ಈ ಒಂದು ಕನೆಕ್ಷನ್ ಎಂಡ್ ಮಾಡಬಾರ್ದು ಅಂತಾನೆ ಈ ಒಂದು ವ್ಯಕ್ತಿ ಇದೆ. ಸೊ ಈ ಒಂದು ವ್ಯಕ್ತಿ ಏನ್ ನಿಮ್ಮಿಂದ ದೂರ ಆಗ್ಬಿಡ್ಬೇಕು, ಸಪ್ರೇಟ್ ಆಗ್ಬಿಡ್ಬೇಕು, ಬ್ರೇಕಪ್ ಮಾಡ್ಕೊಂಡು ಹೋಗ್ಬಿಡ್ಬೇಕು ಅನ್ನೋ ಇಂಟೆನ್ಷನ್ಸ್ ಏನು ಈ ಒಂದು ವ್ಯಕ್ತಿಗಿಲ್ಲ. So this person is always ನಿಮ್ ಬಗ್ಗೆ ಪಾಸಿಟಿವ್ ಒಪಿನಿಯನ್ ಇರುತ್ತೆ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ. 1 ವೀಕ್ ಇಂದ 1 ಮಂತ್ ಒಳಗಡೆ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಹೇಳ್ತೀನಿ. So just wait and positive ಆಗಿ ಪೇಷನ್ಸ್ ಇಂದ ಅಂತ ಹೇಳ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ ತಗೊಳ್ಬೇಕು ಅಂತ ಆಸೆ ಇದೆ, ಸೊ ಜಸ್ಟ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ನ ಹೇಳ್ತಾ ಇದೀವಿ. ಸೊ ನೀವು 300 ರುಪೀಸ್ ಪೇ ಮಾಡ್ರಿ, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. If you are really very interested book ಮಾಡ್ಕೊಳ್ಳಿ ಅಂತ ಹೇಳ್ತಾ, God bless you guys.